ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಲವು ರೀತಿಯಾದಂಥ ಹಗರಣಗಳನ್ನು, ಜನವಿರೋಧಿಯಾದಂಥ ನಿಲುವುಗಳನ್ನು ನಿರಂತರವಾಗಿ ಸರ್ಕಾರ ತೆಗೆದುಕೊಳ್ತಾನೆ ಬಂದಿದೆ. 60% ಸರ್ಕಾರ ಅನ್ನುವಷ್ಟರ ಮಟ್ಟಿಗೆ ಈ ಸರ್ಕಾರದ ಯೋಜನೆಗಳು, ಭ್ರಷ್ಟಾಚಾರಗಳು ಮಿತಿ ಮೀರೋದನ್ನು ನಾವು ನೋಡಿದ್ದೇವೆ. 2 ವರ್ಷದಲ್ಲಿ ಎಲ್ಲ ರಂಗಗಳಲ್ಲಿ ವೈಫಲ್ಯಗಳನ್ನು ಕಂಡಂಥ ರಾಜ್ಯ ಸರ್ಕಾರ ಆರಂಭದಲ್ಲಿ 185 ಕೋಟಿ ರೂಪಾಯಿಯ ವಾಲ್ಮೀಕಿ ನಿಗಮದಲ್ಲಿ ನಡೆದಂಥ ಹಗರಣ, ಅದಾದ ನಂತರ ಮೂಡಾ ಸೈಟ್ನಲ್ಲಿ ನಡೆದಂಥ ಹಗರಣ, ಅಬ್ಕಾರಿ ಇಲಾಖೆಯ ವರ್ಗಾವಣೆಯಲ್ಲಿ ನಡೆದಂಥ ಹಗರಣಗಳು, ಕಾರ್ಮಿಕ ಇಲಾಖೆಯ ಟೆಂಡರ್ನಲ್ಲಿ ನಡೆದಂಥ ಹಗರಣ, ಇತ್ತೀಚೆಗೆ ಕಾಲ್ತುಳಿತದ ವಿಷಯದಲ್ಲಿ RCB ವಿಜಯೋತ್ಸವದ ಸಂದರ್ಭದಲ್ಲಿ ಕಾಲ್ತುಳಿತದಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯ, ಇವೆಲ್ಲವೂ ಕೂಡ ಸರಣಿ ರೂಪದಲ್ಲಿ ಒಂದು ಸರ್ಕಾರ ವೈಫಲ್ಯಗಳನ್ನು ನೋಡಿದ್ದನ್ನ ಇಡೀ ರಾಜ್ಯದ ಜನ ಬೆರಗಾಗಿ ನೋಡ್ತಾ ಇರುವಂಥ ಸಂದರ್ಭ ಇದು. ಇದು ಯಾವುದಕ್ಕೂ ಕೂಡ ಪಶ್ಚಾತ್ತಾಪವನ್ನ ಈ ಸರ್ಕಾರ ಪಡ್ತಾ ಇಲ್ಲ. ಸ್ವತಃ ಮುಖ್ಯಮಂತ್ರಿಗಳೇ ಈ ಎಲ್ಲ ವೈಫಲ್ಯಗಳ ನೇತೃತ್ವವನ್ನು ವಹಿಸಿದ್ರೂ ಕೂಡ ತನಗೇನೋ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ಆಡಳಿತ ನಡೀತಾ ಇರುವಂಥದ್ದು Karnataka ದ ಅಭಿವೃದ್ಧಿ ಚಟುವಟಿಕೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೆ ಸರಿತಾ ಇದೆ ಎನ್ನುವಂಥ ವೇದನೆ ನಮ್ಮ ನಡುವೆ ಇವತ್ತಿದೆ. ಇದರ ಜೊತೆಯಲ್ಲಿ ಜನಸಾಮಾನ್ಯರು ಪಡ್ತಾ ಇರುವಂಥ ಹತ್ತಾರು ಸಮಸ್ಯೆಗಳಿಗೆ ರಾಜ್ಯ ಸರ್ಕಾರ ಸ್ಪಂದನೆಯನ್ನ ಕೊಡದಲೇ ಇರುವಂಥ ಪರಿಸ್ಥಿತಿ. ಸಮಸ್ಯೆಗಳ ಕುರಿತಂತೆ ಮಂತ್ರಿಗಳನ್ನ ನಮ್ಮ ಜಿಲ್ಲೆಯ ಶಾಸಕರುಗಳು ಬೇರೆ ಬೇರೆ ಸಂದರ್ಭಗಳಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ಭೇಟಿ ಮಾಡಿದ್ದೇವೆ. ವಿಧಾನಸಭೆಯ ಅಧಿವೇಶನದಲ್ಲಿ ಗ್ರಾಮೀಣ ಪ್ರದೇಶದ ಜನರ ಸಮಸ್ಯೆಗಳನ್ನು ಧ್ವನಿ ಎತ್ತಿದ್ದೇವೆ. ಜಿಲ್ಲಾ ಕೆಡಿಪಿಗಳಲ್ಲಿ, ತಾಲೂಕು ಕೆಡಿಪಿಗಳಲ್ಲಿ ಈ ವಿಷಯದ ಕುರಿತಂತೆ ಅಧಿಕಾರಿಗಳನ್ನ, ಜಿಲ್ಲಾ ಉಸ್ತುವಾರಿ ಸಚಿವರುಗಳನ್ನ ಗಮನಕ್ಕೆ ತಂದಿದ್ದೇವೆ. ಈ ಎಲ್ಲ ಪ್ರಯತ್ನಗಳು ನಡೆದಾಗಲೂ ಕೂಡ ಯಾವ ಸಮಸ್ಯೆಗಳಿಗೂ ಕೂಡ ಈ ಸರ್ಕಾರ ಸ್ಪಂದನವನ್ನು ಕೊಡದೆ ಪರಿಹಾರವನ್ನು ಒದಗಿಸಲೇ ಇಲ್ಲ. ಈ ಹಿನ್ನೆಲೆಯಲ್ಲಿ 5 ವಿಷಯವನ್ನ ಮುಂದಿಟ್ಟುಕೊಂಡು ನಾಡಿದ್ದು ಜೂನ್ 23ನೇ ತಾರೀಕು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆನಲ್ಲಿ ಒಂದು ದೊಡ್ಡ ಧರಣಿ ಸತ್ಯಾಗ್ರಹವನ್ನು ನಾವು ನಡೆಸ್ತಾ ಇದ್ದೇವೆ. ಮೊದಲನೇದು 9 and 11 ಸಮಸ್ಯೆ. ಪ್ರಾಧಿಕಾರಗಳ ನಿಯಮಾವಳಿಗಳನ್ನು ಈ ಸರ್ಕಾರ ಬಂದ ನಂತರ ಬದಲು ಮಾಡಿ ಏಕವಿನ್ಯಾಸಕ್ಕೋಸ್ಕರ ಜನ ತಿಂಗಳುಗಟ್ಟಲೆ ಅಲ್ದಾಡ್ತಾ ಇದ್ರೂ ಕೂಡ ಇದಕ್ಕೆ ಪರಿಹಾರಗಳು ಸಿಕ್ಕಿಲ್ಲ. ಉಡುಪಿ ಜಿಲ್ಲೆಯಲ್ಲೇ ಇರುವಂಥ ಕಾಪು, ಉಡುಪಿ ಮತ್ತು ಕುಂದಾಪುರ 3 ಪ್ರಾಧಿಕಾರಗಳು ಸುಮಾರು 2000ಕ್ಕೂ ಹೆಚ್ಚು ಅರ್ಜಿಗಳು ಇವತ್ತು ಪೆಂಡಿಂಗ್ ಆಗಿದೆ. ಮನೆ ಕಟ್ಟಿ ಕುಳಿತುಕೊಳ್ಳಿಕ್ಕೆ ಸಾಧ್ಯ ಆಗದಲೇ ಇರುವಂಥ ಪರಿಸ್ಥಿತಿ, ಅನುಮತಿ ಕೊಡಲಿಕ್ಕೆ ಸಾಧ್ಯ ಆಗದಲೇ ಇರುವಂಥ ಪರಿಸ್ಥಿತಿ ಈ 9 and 11 ಸಮಸ್ಯೆ, ಪ್ರಾಧಿಕಾರದ ಸಮಸ್ಯೆಯಿಂದ ಇವತ್ತು ಉಲ್ಬಣಗೊಳ್ತಾ ಇರುವಂಥದ್ದು. ಈ ನಿಯಮಾವಳಿಗಳನ್ನು ಸರಿ ಮಾಡಿ 9 and 11 ಸಮಸ್ಯೆಗೆ, ಏಕವಿನ್ಯಾಸದ ಸಮಸ್ಯೆಗೆ ಶಾಶ್ವತವಾದಂಥ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನುವ ಕಾರಣಕ್ಕೆ ರಾಜ್ಯ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಮೊದಲನೇ ವಿಷಯ. ಎರಡನೇದು, 2 ವರ್ಷಗಳ ಅವಧಿಯಲ್ಲಿ ಈ ಸರ್ಕಾರ ಬಂದು 2 ವರ್ಷಗಳನ್ನು ಪೂರೈಸಿತು. 2 ವರ್ಷದಲ್ಲಿ ಯಾವುದೇ ಆಶ್ರಯ ಮನೆಯನ್ನ ಇಲ್ಲಿಯ ತನಕ ಗ್ರಾಮ ಪಂಚಾಯತಿಗಳಿಗೆ ಕೊಡಲಿಲ್ಲ. ಒಂದೇ ಒಂದು ಆಶ್ರಯ ಮನೆಯನ್ನ ಈ ಸರ್ಕಾರ ಕೊಡಲಿಲ್ಲ. ಮಾತೆತ್ತಿದ್ರೆ ಗ್ಯಾರಂಟಿ ಯೋಜನೆಗಳು ಅಂತ ಮಾತಾಡ್ತಾರೆ. ಯಾವ ಮೂಲಭೂತ ವ್ಯವಸ್ಥೆಯನ್ನ ಕಡುಬಡವನಿಗೆ, ಕಟ್ಟಕಡೆಯ ವ್ಯಕ್ತಿಗೆ ಕೊಡಬೇಕಾಗಿತ್ತೋ ಆಶ್ರಯ ಮನೆಗಳನ್ನ ಒಂದೇ ಒಂದು ಗ್ರಾಮ ಪಂಚಾಯತಿಗಳಿಗೆ ಕೊಡದಲೆ ಇವತ್ತು ಒಬ್ಬ ಬಡವ ಈ ಸರ್ಕಾರ ಬಂದ ನಂತರ ಮನೆ ಕಟ್ಟಲಿಕ್ಕೆ ಸಾಧ್ಯ ಆಗದಲೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಆಶ್ರಯ ಮನೆಗಳನ್ನ ಕೊಡಬೇಕು ಅನ್ನುವಂಥ ಆಗ್ರಹವನ್ನ ಮಾಡ್ತಾ, ಮೂರನೇದು, ಈ ಹಿಂದೆನೂ ಕೂಡ ನಾನು ಉಲ್ಲೇಖ ಮಾಡಿದ್ದೆ, ಅಧಿವೇಶನದಲ್ಲೂ ಕೂಡ ಉಲ್ಲೇಖ ಆಗಿತ್ತು, ಅಕ್ರಮ ಸಕ್ರಮದ ಅರ್ಜಿಗಳನ್ನ ಯಾರು ಕೃಷಿ ಚಟುವಟಿಕೆಯನ್ನ ಹತ್ತಾರು ವರ್ಷಗಳಿಂದ ಅಕ್ರಮ ಸಕ್ರಮ ಅರ್ಜಿ ಅಡಿಯಲ್ಲಿ ಮಾಡ್ತಾ ಇದ್ದಾರೆ, ಫಾರಂ ನಂಬರ್ 53 ಮತ್ತು 57 ನಲ್ಲಿ ಯಾರು ಅರ್ಜಿಯನ್ನು ಕೊಟ್ಟು ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ, ಶಾಸಕರ ಅಧ್ಯಕ್ಷತೆಯಲ್ಲಿರುವಂತಹ ಸಮಿತಿಯ ಗಮನಕ್ಕೂ ಬಾರದಲೆ, ಅರ್ಜಿದಾರನ ಗಮನಕ್ಕೂ ಬಾರದಲೆ ಏಕಾಏಕಿಯಾಗಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಆ ಅರ್ಜಿಗಳನ್ನು ತಿರಸ್ಕಾರ ಮಾಡ್ತಾ ಇರುವಂಥದ್ದು.
ಸಾವಿರಾರು ಅರ್ಜಿಗಳನ್ನ ಈ ಸರ್ಕಾರ ಬಂದ ನಂತರ ತಿರಸ್ಕಾರ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೃಷಿ ಮಾಡಿರುವಂಥ ಅಕ್ರಮ ಸಕ್ರಮ ಅರ್ಜಿಯಲ್ಲಿ ಹಾಕಿರುವಂಥ ಅರ್ಜಿಗಳನ್ನ ತಿರಸ್ಕಾರ ಮಾಡಬಾರ್ದು, ಅದನ್ನ ಸಮಿತಿಯ ಮುಂದೆಯೇ ಮಂಡಿಸಬೇಕು, ಸಮಿತಿಯೇ ಅದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ನಾವು ಈ ನಾಡಿದಿನ ಪ್ರತಿಭಟನೆಯಲ್ಲಿ ಬೇಡಿಕೆಯಲ್ಲಿ ಸೇರಿಸಿದ್ದೇವೆ. ನಾಲ್ಕನೇದು ಬಹಳ ಆಶ್ಚರ್ಯ ಆಗಿರೋದು, ರಾಜ್ಯ ಸರ್ಕಾರ ಜೂನ್ 6ನೇ ತಾರೀಕು ಒಂದು ಹೊಸ ಆದೇಶವನ್ನು ಹೊರಡಿಸಿದೆ. ಆ ಜೂನ್ 6ನೇ ತಾರೀಕಿನ ಆದೇಶದಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಅವರು ಕೊಟ್ಟಿರುವಂಥದ್ದು ವೃದ್ಧಾಪ್ಯ ವೇತನ ಮತ್ತು ಸಂಧ್ಯಾ ಸುರಕ್ಷಾ. ಯಾವ ಯಡಿಯೂರಪ್ಪನವರಿದ್ದಾಗ ಸಂಧ್ಯಾ ಸುರಕ್ಷಾ ಯೋಜನೆಯನ್ನ ಜಾರಿಗೆ ತಂದಿತ್ತು. ವೃದ್ಧಾಪ್ಯ ವೇತನ ಎಲ್ಲ ಸರ್ಕಾರದ ಕಾಲಘಟ್ಟದಲ್ಲಿ ನಡೀತಾ ಇತ್ತು. ಅವರಿಗೆ ಪಿಂಚಣಿಯನ್ನ ಪ್ರತಿ ತಿಂಗಳು 1,000 ರೂಪಾಯಿ ತರ ಕೊಡ್ತಾ ಇತ್ತು. 400 ರೂಪಾಯಿಂದ ಪ್ರಾರಂಭ ಆಗಿ ಈಗ ಅದು 1,000 ರೂಪಾಯಿ ತನಕ ಬಂದು ನಿಂತಿದೆ. ಈ ಸರ್ಕಾರ ಆದಾಯ ಮಿತಿ ಜಾಸ್ತಿ ಇದೆ ಎನ್ನುವಂತ ಸುತ್ತೋಲೆಯನ್ನು ಹೊರಡಿಸಿ ರಾಜ್ಯದಲ್ಲಿ ವೃದ್ಧಾಪ್ಯ ವೇತನ 9,04,000, ಸಂಧ್ಯಾ ಸುರಕ್ಷಾ 14,15,000 ಅರ್ಜಿಗಳನ್ನ ತಿರಸ್ಕಾರ ಮಾಡಬೇಕು ಅಂತೇಳಿ ಸುತ್ತೋಲೆಯನ್ನು ಹೊರಡಿಸಿದೆ. ರಾಜ್ಯದಲ್ಲಿರುವಂಥ 9 ಲಕ್ಷ ವೃದ್ಧಾಪ್ಯ ವೇತನ, 14 ಲಕ್ಷ ಸಂಧ್ಯಾ ಸುರಕ್ಷಾ ತಿರಸ್ಕಾರ ಮಾಡಿದ್ರೆ ಆ ಇಳಿ ವಯಸ್ಸಿನಲ್ಲಿರುವಂಥ ವ್ಯಕ್ತಿಗಳು ಏನಾಗಬೇಕು, ಅವ್ರಿಗೆ ಇನ್ಯಾರು ರಕ್ಷಣೆ ಕೊಡ್ತಾರೆ? ಇಂಥ ಒಂದು ಜನವಿರೋಧಿಯಾದಂಥ ನಿಲುವನ್ನು ಈ ಸರ್ಕಾರ ತೆಗೆದುಕೊಳ್ತಾ ಇದೆ. ಐದನೇದು, ದೊಡ್ಡ ಪ್ರಮಾಣದಲ್ಲಿ ವಿದ್ಯುತ್ ಬೆಲೆಯನ್ನ ಈ ಸರ್ಕಾರ ಏರಿಸಿರುವಂಥದ್ದು. ಈ 5 ವಿಷಯವನ್ನ ಇಟ್ಟುಕೊಂಡು 23ನೇ ತಾರೀಕು ಧರಣಿ ಸತ್ಯಾಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಮೊದಲನೇದು 9 and 11 ಸಮಸ್ಯೆ, ಪ್ರಾಧಿಕಾರದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕು. ಎರಡನೇದು, ಆಶ್ರಯ ಮನೆಗಳನ್ನ ಗ್ರಾಮ ಪಂಚಾಯಿತಿಗಳಿಗೆ ತಕ್ಷಣ ಬಿಡುಗಡೆ ಮಾಡಬೇಕು. ಮೂರನೇದು, ಅಕ್ರಮ ಸಕ್ರಮ ಅರ್ಜಿಗಳನ್ನ ತಿರಸ್ಕಾರ ಮಾಡಬಾರ್ದು, ಸಮಿತಿಯಲ್ಲೇ ಅದನ್ನು ತೀರ್ಮಾನ ಮಾಡಬೇಕು. ನಾಲ್ಕನೇದು, ಯಾವುದೇ ಕಾರಣಕ್ಕೆ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷದ ಪಿಂಚಣಿಯನ್ನು ರದ್ದು ಮಾಡಬಾರ್ದು. ಐದನೇದು, ಅಕ್ರಮವಾಗಿ ಏರಿಸಿರುವಂಥ ವಿದ್ಯುತ್ ಬೆಲೆಯನ್ನು ಇಳಿಸಬೇಕು ಅನ್ನುವಂಥ ಆಗ್ರಹವನ್ನು ಮುಂದಿಟ್ಟುಕೊಂಡು 23ನೇ ತಾರೀಕು ಎರಡೂ ಜಿಲ್ಲೆಗಳಲ್ಲಿ ದೊಡ್ಡ ಧರಣಿ ಸತ್ಯಾಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಈ ಬಾರಿ ಜಿಲ್ಲಾ ಕೇಂದ್ರಗಳಲ್ಲಿ ಈ ಪ್ರತಿಭಟನೆ ಅಲ್ಲ ನಮ್ದು, ಬದಲಾಗಿ ರಾಜ್ಯ ಸರ್ಕಾರದ ವಿರುದ್ಧ ಎಲ್ಲ ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿ ಪ್ರತಿಭಟನೆ.
9 and 11 ಅರ್ಜಿ ಕೊಟ್ಟಂತ ನೂರಾರು ಅರ್ಜಿಗಳು ಗ್ರಾಮ ಪಂಚಾಯಿತಿಗಳಲ್ಲಿದೆ. ಆಶ್ರಯ ಮನೆಗಳಿಗೆ ಅರ್ಜಿ ಕೊಟ್ಟಂತವರು ಗ್ರಾಮ ಪಂಚಾಯಿತಿಗಳು ಅಲ್ದಾಡ್ತಾ ಇದ್ದಾರೆ. ಅಕ್ರಮ ಸಕ್ರಮದ ಅರ್ಜಿ ತಿರಸ್ಕಾರಗೊಂಡಂತವರು ಆ ಗ್ರಾಮೀಣ ಪ್ರದೇಶದಲ್ಲೇ ಇದ್ದಾರೆ. ಪಿಂಚಣಿಗೆ ವಂಚಿತರಾಗುವಂಥವ್ರು ಆ ಗ್ರಾಮೀಣ ಪ್ರದೇಶದಲ್ಲಿ ಇದ್ದಾರೆ. ಇಂಥವರೆಲ್ಲರನ್ನೂ ಕೂಡ ಒಟ್ಟು ಸೇರಿಸಿ ಗ್ರಾಮ ಪಂಚಾಯಿತಿಗಳ ಮುಂದೆಯೇ ರಾಜ್ಯ ಸರ್ಕಾರದ ವಿರುದ್ಧ ಧರಣಿ ಸತ್ಯಾಗ್ರಹ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯ ತನಕ ಧರಣಿ ಸತ್ಯಾಗ್ರಹವನ್ನು ನಮ್ಮೆಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಎಲ್ಲ ಅರ್ಜಿದಾರರು ಇವ್ರನ್ನ ಒಳಗೊಂಡಂತ ಒಂದು ಧರಣಿ ಸತ್ಯಾಗ್ರಹವನ್ನು ಎರಡೂ ಜಿಲ್ಲೆಗಳಲ್ಲಿ ನಾವು ಮಾಡ್ತೇವೆ. ಎಲ್ಲ ಗ್ರಾಮ ಪಂಚಾಯಿತಿಗಳ ಮುಂದೆ, ಪುರಸಭೆಗಳ ಮುಂದೆ, ಪಟ್ಟಣ ಪಂಚಾಯಿತಿಯ ಮುಂದೆ, ನಗರಸಭೆಯ ಮುಂದೆ ಒಟ್ಟು 399 ಸ್ಥಳಗಳಲ್ಲಿ, ಎರಡು ಜಿಲ್ಲೆಗಳಲ್ಲಿ 399 ಸ್ಥಳಗಳಲ್ಲಿ ಏಕಕಾಲದಲ್ಲಿ ಈ ಪ್ರತಿಭಟನೆಯನ್ನು ನಡೆಯುತ್ತೆ. 200ಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿಗಳು ದಕ್ಷಿಣ ಕನ್ನಡದಲ್ಲಿ, 155, 156 ಗ್ರಾಮ ಪಂಚಾಯಿತಿಗಳು ಉಡುಪಿ ಜಿಲ್ಲೆನಲ್ಲಿ ಮತ್ತು ಪುರಸಭೆ, ಪಟ್ಟಣ ಪಂಚಾಯತಿ ಎಲ್ಲದೂ ಸೇರಿ 399 ಕಡೆಗಳಲ್ಲಿ ಈ ಧರಣಿ ಸತ್ಯಾಗ್ರಹದಲ್ಲಿ ಬಿಜೆಪಿಯ ಕಾರ್ಯಕರ್ತರು, ಚುನಾಯಿತ ಜನಪ್ರತಿನಿಧಿಗಳು ಭಾಗವಹಿಸ್ತಾರೆ. ಆಯಾ ಗ್ರಾಮ ಪಂಚಾಯಿತಿಗಳಲ್ಲಿ ಶಾಸಕರುಗಳು, ಸಂಸದರು ಕೂಡ ಬೇರೆ ಬೇರೆ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ತಾರೆ. ಬಹುಶಃ ಏಕಕಾಲದಲ್ಲಿ ನಮ್ಮ ಎರಡು ಜಿಲ್ಲೆಗಳಲ್ಲಿ 399 ಸ್ಥಳಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಮೊದಲನೇ ಬಾರಿಗೆ. ಯಾಕೆ ಇಷ್ಟು ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡುವಂಥ ಅನಿವಾರ್ಯತೆ ನಿರ್ಮಾಣ ಆಯಿತು ಅಂತ ಕೇಳಿದರೆ, ನಾವು ಶಾಸಕರುಗಳು ಈ ಎಲ್ಲ ಸಮಸ್ಯೆಗಳನ್ನು ಮೊದಲನೇಗೆ ಮಂತ್ರಿಗಳ ಬಳಿ ತೆಗೆದುಕೊಂಡು ಹೋಗಿ ಹೇಳಿದ್ದೇವೆ. ಜಿಲ್ಲಾ KDPಗಳಲ್ಲಿ ಎರಡನೇ ಬಾರಿಗೆ ಹೇಳಿದ್ದೇವೆ. ಮೂರನೇದು ಅಧಿವೇಶನಗಳಲ್ಲಿ ನಮ್ಮ ಶಾಸಕರುಗಳನ್ನು ಮಾತಾಡಿದ್ದೇವೆ. ಇದ್ಯಾವುದು ಮಾಡಿದರೂ ಕೂಡ ಈ ಸರ್ಕಾರ ಸ್ಪಂದಿಸಿಲ್ಲ. ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಅನ್ನಿಸ್ಲೇ ಇಲ್ಲ. ಹಾಗಾಗಿ ಜನ ಎದುರಿಸ್ತಾ ಇರುವಂಥ ಸಮಸ್ಯೆಗಳಿಗೆ ಶಾಸಕರಾಗಿ, ವಿರೋಧ ಪಕ್ಷವಾಗಿ ನಾವು ಇವತ್ತು ಧ್ವನಿ ಆಗಲೇಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ 23ನೇ ತಾರೀಕು ಸೋಮವಾರ ದೊಡ್ಡ ಪ್ರಮಾಣದ ಧರಣಿ ಸತ್ಯಾಗ್ರಹವನ್ನು ಎಲ್ಲ ಗ್ರಾಮ ಪಂಚಾಯಿತಿಗಳ ಮುಂದೆ ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ.